ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh, Mindmantra ಚಾನಲಿಂದ. ಹೇಗಿದ್ದೀರಾ ಎಲ್ಲರೂ? ತುಂಬ ಜನ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಆಮೇಲೆ ಮೆಸೇಜೆಲ್ಲ ಮಾಡ್ತಾಯಿದ್ದೀರಾ, ಅವರಿಗೆಲ್ಲ ತುಂಬ thank you. ಆಮೇಲೆ ನಾನು ಈ ದಿನ ಮಕ್ಕಳಿಗೆ ನಾವು ಪೋಷಕರು ಬೇಡ ಅಂತ ವರ್ಡ್ಸ್ನ ಯೂಸ್ ಮಾಡ್ಬೋದಾ, ಇಲ್ಲ ಅಂತ ಹೇಳ್ಬೋದಾ? ಕೆಲವು ವಿಷಯಗಳಿಗೆ ಕೇಳಿದಾಗ ಮಕ್ಕಳು ನಾವು ನೀನು ಇದನ್ನು ಮಾಡಬೇಡ, ಇದನ್ನು ಕೊಡ್ಸೋಕ್ಕಾಗಲ್ಲ, ಇದು ಇಲ್ಲ, ಈ ಥರ ನೋ ಅಂತ ಹೇಳ್ಬೋದಾ ಮಕ್ಕಳಿಗೆ ಅಂತ ಹಲವಾರು ಪೋಷಕರು ಒಂದು ಕ್ವಶನ್ ಇರುತ್ತೆ ಅವರಿಗೆ. ನಾವು ಮಕ್ಳಿಗೆ ಸರಿಯಾಗಿ ನೋಡ್ಕೊಳ್ತಿದ್ದೀವ ಇಲ್ಲ, ಅವ್ರು ಕೇಳಿದ್ದೆಲ್ಲ ಕೊಡ್ಸೋಕೆ ಆಗಿ ಕೊಡ್ಸೋಕ್ಕಾಗ್ತಾಯಿಲ್ಲ, ಸೊ ನಾವು ಅವರಿಗೆ ಇಲ್ಲ ಅನ್ನೋ ವರ್ಡ್ ಯೂಸ್ ಮಾಡ್ತಾಯಿದ್ದೀವಿ ತುಂಬ ಸರಿ, ಇದರಿಂದ ಅವ್ರಿಗೆ ನೋವಾಗುತ್ತೋ ಏನೋ. ಆಮೇಲೆ ನಮ್ಮ ಮಕ್ಕಳು ನಮ್ಮ ಬಗ್ಗೆ ಒಂದು ಏನು ಗೌರವ ಭಾವನೆ ಅವರಲ್ಲಿ ಇರುತ್ತೋ ಇಲ್ವೋ ನಾವು ನೋ ಅಂತ ಹೇಳಿದಾಗ ಅವರಿಗೆ ಅಂತ ಹಲವಾರು ಪ್ರಶ್ನೆಗಳು ನಮ್ಮ ಪೋಷಕರಲ್ಲಿ ಮನೆ ಮಾಡಿರುತ್ತೆ. ಇದಕ್ಕೋಸ್ಕರ ಒಂದು ಚಿಕ್ಕ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೆ. ಸೊ ತುಂಬ ಜನ ಮಕ್ಕಳು ಏನು ಕೇಳಿದ್ರೂ ಸಹ ಇಲ್ಲ ಅಂತ ಹೇಳಲ್ಲ, ಏನು ಕೇಳಿದ್ರು ಕೊಡಿಸ್ತಿರ್ತಾರೆ. ಮತ್ತು ಮನೇಲಿ ಏನು ಮಾಡೋಕ್ಕೂ ಸಹ, ಏನು ಮಾಡಬೇಕಂದ್ರೆ ಟಿ ವಿ ನೋ ಎಷ್ಟೊತ್ತು ಟಿ ವಿ ನೋಡಿದ್ರೂ ಸಹ ಓಕೆ, ಮತ್ತು ಬೇಡ ಅಂದರೆ ಬೇಜಾರಾಗ್ತಾರೆ ಹುಡುಗರು ಅಂತ. ಮೊಬೈಲ್ ಸಹ ಅಷ್ಟೇ, ಎಷ್ಟೊತ್ತು ನೋಡಿದ್ರೂ ಸಹ ಇಲ್ಲ ಅಂತ ಹೇಳಿಬಿಟ್ರೆ ಬೇಡ ನೀನು ನೋಡಬಾರ್ದು ಅಂತ ಹೇಳಿದಾಗ ಎಲ್ಲಿ ಬೇಜಾರಾಗ್ತಾರೋ ಅಂತ ಎಷ್ಟೊತ್ತು ಮೊಬೈಲ್ ಕೊಟ್ಟಿರ್ತಾರೆ. ಆಮೇಲೆ ಅವರಿಗೆ ಒಳ್ಳೆಯದಲ್ಲದ ಎಷ್ಟೋ ಕೆಲಸಗಳನ್ನು ಹುಡುಗರು ಮಾಡ್ತಾಯಿರ್ತಾರೆ. ಆವಾಗ ಪೋಷಕರು ಇಲ್ಲ ಅಂತ ಹೇಳಬೇಕಾಗತ್ತೆ. ಇಲ್ಲ ಅಂತ ಹೇಳಿದಾಗ ಅವರಿಗೆ ಗೊತ್ತಾಗತ್ತೆ ಯಾವುದು ಸರಿ ಯಾವುದು ತಪ್ಪು ಅಂತ. ನಮ್ಮ ಸೈಕಾಲಜಿಕಲ್ ಹಲವಾರು ರಿಸರ್ಚ್ಗಳು ಏನು ಹೇಳುತ್ತೆ ಅಂದರೆ, ನಾವು ಮಕ್ಕಳಿಗೆ ಚಿಕ್ಕವರಿದ್ದಾಗಿಂದನೇ ನಾವು ಅವರು ಮಾಡುತ್ತಿರುವ ಹಲವಾರು ಕೆಲಸಗಳನ್ನು ಗಮನಿಸಿ ಅವರಿಗೆ ಇಲ್ಲ, ಇದನ್ನು ಮಾಡಬೇಡ, ಹೀಗಿರಬೇಡ, ಈ ಥರ ಈಗ ಹೇಳಿದರೆ ಅವ್ರಿಗೆ ಗೊತ್ತಾಗುತ್ತೆ ಯಾವುದು ಮಾಡಬಾರ್ದು ಯಾವುದು ಮಾಡಬೇಕು ಅಂತ. ಆಮೇಲೆ ಹಲವಾರು ಮಕ್ಕಳು ನಾವು ನಕಾರಾತ್ಮಕವಾಗಿ ಅವ್ರಿಗೆ ಉತ್ತರ ಕೊಟ್ಟಾಗ ಬೇಜಾರಾಗ್ತಾರೆ, ಕೆಲವ್ರ ಮಕ್ಕಳು ಅಳ್ತಾರೆ, ಆಮೇಲೆ ಒಬ್ಬರು ಮಾತೇ ಆಡಲ್ಲ, ಸರಿಯಾಗಿ ಊಟ ಮಾಡಲ್ಲ, ಈ ಥರದ್ದೆಲ್ಲ ಇರುತ್ತೆ ಮಕ್ಕಳು. ನಾವು ಯಾವುದಾದ್ರೂ ವಿಷಯದ ಬಗ್ಗೆ ಬೇಡ ಅಂದಾಗ ಆದರೂ ಪರವಾಗಿಲ್ಲ, ನೀವು ಬೇಡ ಅಂದ ವಿಷಯಗಳನ್ನು ಆದಷ್ಟು ಅವರು ಮಾಡದೇ ಇರೋ ಥರ ನೋಡ್ಕೋಬೇಕಾಗತ್ತೆ. ಯಾಕೆ ಅಂದರೆ ಈ ಒಂದು ಐದು ವರ್ಷದಿಂದ ಇಪ್ಪತ್ತೊಂದು ವರ್ಷ ಮಕ್ಕಳು ಆಗೋವರೆಗೂ ಅವರಿಗೆ ಯಾವುದರ ಯಾವುದು ಸರಿ ಯಾವುದು ತಪ್ಪು ಅನ್ನುವ ಒಂದು ಕ್ಲಿಯರ್ ಪಿಕ್ಚರ್ ಇರಲ್ಲ. ನಮಗೆ ಅಂದರೆ ತಂದೆ ತಾಯಿಗಳಿಗೆ, ಮನೆಯಲ್ಲಿರುವ ದೊಡ್ಡವರಿಗೆ ಅದ್ರ ಬಗ್ಗೆ ಗೊತ್ತಿರುತ್ತೆ. ಹೇಗೆ ಅಂದರೆ ಅದರ ಒಂದು ಎಕ್ಸ್ಪೀರಿಯೆನ್ಸ್, ಅನುಭವ ಆಗಿರುತ್ತೆ. ಸೊ ಮಕ್ಕಳು ಏನು ಹೇಳಿದ್ರೂ ಸಹ ಸರಿ ಅಂತ ಹೇಳೋದ್ರಿಂದ ತುಂಬ ಅನಾನುಕೂಲಗಳು ಮುಂದೆ ಮಕ್ಕಳು ಅನುಭವಿಸ್ಬೇಕಾಗತ್ತೆ. ಮಕ್ಕಳಿಗೆ ಈಗ ಒಂದೇ ಸರಿ ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಬೇಕಾದ್ರೆ ಅವರಿಗೆ ಯಾವುದು ಸರಿ ಯಾವುದು ತಪ್ಪು ಅನ್ನುವ ಒಂದು ಪರಿಕಲ್ಪನೆಯೇ ಇರಲ್ಲ. ನಾವು ಎಲ್ಲದಕ್ಕೂ ಸರಿ ಇದೆ, ಸರಿ ಬಿಡು, ನಿನಗಿಷ್ಟ ಬಂದಂಗೆ ಮಾಡು, ಈ ಥರ ಎಲ್ಲ ಹೇಳ್ತಾ ಹೋದರೆ ಮಕ್ಕಳಿಗೆ ಅವರಿಗೆ ಯಾವುದು ಸರಿ ಯಾವುದು ತಪ್ಪು ಅನ್ನುವ ಒಂದು ಪರಿಕಲ್ಪನೆ ಬೇಗ ಬೆಳೆಯೋದಿಲ್ಲ. ಈಗ ಮನೆಯಲ್ಲಿ ಏನಾದರೂ ಅವರು ನಿಮ್ಮ ವಿರುದ್ಧವಾಗಿ, ಅಂದರೆ ಅವರ ಒಂದು ಸಕಾರಾತ್ಮಕ ಬೆಳವಣಿಗೆಗೆ, ಆರೋಗ್ಯಪೂರ್ಣ ಬೆಳವಣಿಗೆಗೆ ಏನೋ ಒಂದು ಅಂಶ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ ಮನೆಯಲ್ಲಿ ಅಂದಾಗ ನೀವು ತಡಿಬೇಕಾಗತ್ತೆ. ಆಗ ಅವರು ಬೇಡ ಅಂದಾಗ ಅವರಿಗೆ ನಿಜವಾಗ್ಲೂ ಬೇಜಾರಾಗತ್ತೆ. ಆಗ ನೀವು ಯಾಕೆ ಬೇಡ, ಇದರಿಂದ ಏನೇನು ಅನಾನುಕೂಲಗಳು ಇದೆ, ಆಮೇಲೆ ಇದರಿಂದ ಏನು ಔಟ್ಪುಟ್ ಬರುತ್ತೆ ಸ್ವಲ್ಪ ವರ್ಷಗಳಾದಮೇಲೆ, ಇದೆಲ್ಲ ಅವರಿಗೆ ನಿಧಾನವಾಗಿ ತಿಳಿ ಹೇಳಬೇಕಾಗತ್ತೆ. ಆಮೇಲೆ ಮನೆಯಲ್ಲಿ ರೂಢಿ, ಆಮೇಲೆ ಚಟುವಟಿಕೆಗಳು ಮನೆಯಲ್ಲಿ ನಾವು ದೊಡ್ಡವರು ಏನು ಮಾಡ್ತಿರ್ತೀವೋ ಅವನ್ನೆಲ್ಲ ಮಕ್ಕಳು ಗಮನಿಸ್ತಿರ್ತಾರೆ. ಅವರ ಜೀವನವನ್ನು ಕೆಲವು ವರ್ಷಗಳು ನಮ್ಮನ್ನು ನೋಡೇ ರೂಪಿಸ್ಕೊಳ್ತಾ ಇರ್ತಾರೆ. ಅವರು ಅದನ್ನು ಪಾಲಿಸ್ತಿದ್ದಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಮನೆಯಲ್ಲಿರುವವರನ್ನು ನೋಡಿ ಮಕ್ಕಳು ಹಲವಾರು ಅವರ ಚಟುವಟಿಕೆಗಳನ್ನು ರೂಢಿಸ್ಕೊಳ್ತಿರ್ತಾರೆ. ಸೊ ಆಗ ಫಸ್ಟು ನಾವು ಮಾಡ್ತಿರೋದು ಕರೆಕ್ಟ್ ಇದೆಯಾ, ಎಲ್ಲಾದರೂ ತಪ್ಪಿದೆಯಾ, ಅದನ್ನು ನೋಡಿಕೊಂಡು ನಾವು ಮಕ್ಕಳಿಗೆ ಹೇಳಬೇಕಾಗತ್ತೆ. ನಾವು ಹೇಳಿದಾಗ ಹಲವಾರು ಮಕ್ಕಳು ಇವರು ನಮಗೆ ಇಷ್ಟ ಬಂದಂಗೆ ಇರೋಕ್ಕೆ ಬಿಡ್ತಾ ಇಲ್ಲ, ಈ ಥರದ ಒಂದು ವಿರೋಧ ವ್ಯಕ್ತಪಡಿಸ್ತಾರೆ. ಅದರಿಂದ ಏನೂ ಬೇಜಾರಾಗಬೇಡಿ, ಅವರಿಗೆ ಮಕ್ಕಳಿಗೆ ತಿಳಿ ಹೇಳಿ, ನೀವು ಇದನ್ನು ಮಾಡಿದರೆ ಇದರಿಂದ ಒಳ್ಳೆಯದಾಗಲ್ಲ, ಇದನ್ನು ಮಾಡಬೇಡ ಅಂತ ಮೆಲ್ಲಗೆ ತಿಳಿ ಹೇಳಿ ಅವರಿಗೆ ಅರ್ಥ ಮಾಡಿಸ್ಬೇಕಾಗತ್ತೆ. ಒಂದೇ ಸರಿ ನಾವು ಅಂದರೆ ಬೈಯೋದು ಹೊಡೆಯೋದು, ಆಮೇಲೆ ಇನ್ನೊಂದು ವಿಷಯ ಬೇರೆಯವರು ಬಂದಾಗ ಅದರ ಬಗ್ಗೆ ಚರ್ಚೆ ಬೇಡ. ಅವರಿಗೆ ಇಷ್ಟವಾದ ವಿಷಯದ ಬಗ್ಗೆ ಇಲ್ಲ, ಯಾವುದೋ ಒಂದು ವಿಷಯವನ್ನು ಅವರಿಗೆ ಅವರಷ್ಟೇ ಇದ್ದಾಗ ಅದನ್ನು ಮಾತಾಡಬೇಕಾಗತ್ತೆ. ಹುಡುಗರಷ್ಟೇ ಇದ್ದಾಗ ಬೇರೆಯವ್ರ ಜೊತೆ ಅದನ್ನು ಚರ್ಚೆ ಮಾಡಿ ಅವರಿಗೆ ಬೇಡ ಅಂತ ಹೇಳಿದ್ರೆ ಅವರಿಗೆ ಮಕ್ಕಳಿಗೆ ನನಗಿಂತ ಜಾಸ್ತಿ ಬೇರೆಯವರಿಗೆ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ ಅನ್ನುವ ಒಂದು ಮನೋಭಾವ ಬರುತ್ತೆ. ಇದು ಸಹಜ, ಇದು ಮಕ್ಕಳಲ್ಲಿ ಸಹಜ, ಆಮೇಲೆ ದೊಡ್ಡವರಲ್ಲಿ ಎಲ್ಲರಲ್ಲೂ ಮಾನವರಲ್ಲಿ. ಇವಾಗ ನಮ್ಮ ನಮ್ಮದು ಒಂದು ಯಾವುದಾದ್ರೂ ಒಂದು ವಿಷಯವನ್ನು ಬೇರೆಯವ್ರ ಹತ್ರ ಚರ್ಚೆ ಮಾಡಿದ್ರೆ ಅದರಿಂದ ನಮಗೆ ನಿಜವಾಗ್ಲೂ ಸಹಜವಾಗಿ ನೋವುಂಟಾಗುತ್ತೆ. ಸೊ ಆ ಒಂದು ತಪ್ಪನ್ನು ಮಾಡಬೇಡಿ. ಏನೇ ಒಂದು ಹೇಳೋದಿದ್ದರೆ ಮಕ್ಳಿಗೆ ಕೂರಿಸ್ಕೊಂಡು ಇದು ಬೇಡ, ಇದು ನಿನಗೆ ಒಳ್ಳೆಯದಲ್ಲ, ಇದು ಅನುಕೂಲಕರವಾಗಿಲ್ಲ ಅಂತ ಹೇಳ್ಬೋದು. ಎಕ್ಸಾಂಪಲ್, ಇವಾಗ ನಿಮ್ಮ ಮಕ್ಕಳು ಅಂದರೆ ಯಾವುದೋ ಒಂದು ಸೈಕಲ್ ನೋಡಿರ್ತಾರೆ, ತೊಗೋಬೇಕು ಅಂದ್ಕೊಂಡಿರ್ತಾರೆ.
ಹೀಗೆ ಕೊಡ್ಸೋಕ್ಕಾಗಲ್ಲ, ಒಂದು ಅದೇ ಆ ಹಳೆ ಸೈಕಲ್ ಒಂದು ಆಲ್ರೆಡಿ ಇದೆ, ನನಗೆ ಇವಾಗಲೇ ಬೇಕು ಅಂತ ಹಠ ಹಿಡಿತಾರೆ ಅವರು. ನನಗೆ ಇವಾಗಲೇ ಬೇಕು ಅಂತ ಹಠ ಹಿಡಿದಾಗ ನೀವು ಅವರಿಗೆ ತಿಳಿ ಹೇಳಬೇಕಾಗತ್ತೆ, ಇವಾಗ ಬೇಡ, ಹೇಗಿದ್ದರೂ ನಿನ್ನ ಹತ್ರ ಒಂದು ಸೈಕಲ್ ಇದೆ, ತಗೊಳ್ಳೋಣ, ಇನ್ನೊಂದು ಸ್ವಲ್ಪ ತಿಂಗಳಾದಮೇಲೆ ತಗೊಳ್ಳೋಣ, ಈ ಥರ ಅವ್ರಿಗೆ ಮೆಲ್ಲಕ್ಕೆ ಹೇಳಿದರೆ ಅವಾಗ ಅವರಿಗೆ ಹೌದು ನನ್ನ ಹತ್ರ ಒಂದು ಆಲ್ರೆಡಿ ಇದೆ, ಇನ್ನೊಂದು ತೊಗೊಂಡ್ರೆ ಸುಮ್ಮನೆ ಇದನ್ನೇನು ಮಾಡಬೇಕು. ಆಮೇಲೆ ನೀವು ಬೇಡ ಅಂತ ಎಷ್ಟು ಸರಿ ವರ್ಡ್ಸ್ ಯೂಸ್ ಮಾಡಿದ್ರೂ ಸಹ ಅವರಿಗೆ ಕೆಲವು ವರ್ಷಗಳಾದಮೇಲೆ ನಿಮ್ಮ ಮೇಲೆ ನಿಜವಾಗ್ಲೂ ಗೌರವದ ಭಾವನೆ ಬರುತ್ತೆ. ಯಾಕೆ ಅಂದರೆ ಯಾವುದೇ ಒಂದು ಸಂಬಂಧ ಒಂದು ದಿನ ಒಂದು ತಿಂಗಳಲ್ಲಿ ಏರ್ಪಡೋದು ಅಲ್ಲ. ಅದರಲ್ಲೂ ಪೋಷಕರ ಜೊತೆಯ ಮಕ್ಕಳ ಸಂಬಂಧ ಹಲವು ವರ್ಷಗಳಾದಮೇಲೆ ಅವ್ರಿಗೆ ಗೊತ್ತಾಗತ್ತೆ ಏನು ಅಂದರೆ ನಮ್ಮ ಪೋಷಕರು ನಮಗಾಗಿ ಏನೆಲ್ಲ ಮಾಡಿದರು. ಅದರಲ್ಲಿ ಎಷ್ಟೋ ಪೋಷಕರು ಬೇಡ ಅಂತ ಹಲವಾರು ವಿಷಯಗಳಿಗೆ ಹೇಳಿರ್ತಾರೆ. ಅದು ಯಾಕೆ ಹೇಳಿರ್ತಾರೆ ಅಂದರೆ ಮಕ್ಕಳ ಒಳ್ಳೆಯದಕ್ಕೆ ಹೇಳಿರ್ತಾರೆ. ಅದು ತಿಳಿಬೇಕಾದ್ರೆ ಮಕ್ಕಳಿಗೆ ಹಲವು ವರ್ಷಗಳು ತಿಳಿಯುತ್ತೆ, ಹಿಡಿಯುತ್ತೆ. ಸೊ ಹಿಡಿದಾಗ ಅವರಿಗೆ ಒಂದು ಗೌರವದ ಭಾವನೆ ನಿಮ್ಮ ಮೇಲೆ ಬರುತ್ತೆ. ಯಾಕೆ ಅಂದರೆ ಇವಾಗ ಥಿಯರಿ ಓದಿರ್ತೀವಿ, ಪ್ರಾಕ್ಟಿಕಲ್ ಬೇರೆ ಇರುತ್ತೆ ಲೈಫಲ್ಲಿ. ಥಿಯರಿ ಹೇಗಿರುತ್ತೋ ಸ್ಟೆಪ್ ಟು ಸ್ಟೆಪ್ ಹಾಗೇ ಇರಲ್ಲ ಜೀವನದಲ್ಲಿ, ಪ್ರಾಕ್ಟಿಕಲಿ ಬೇರೆಯೇ ಇರುತ್ತೆ. ಸೊ ಮಕ್ಕಳಿಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು, ಯಾಕೆ ಬೇಡ ಅಂತ ಹೇಳಿದರು ನಮ್ಮ ಪೋಷಕರು, ಇದರ ಒಂದು ಅರಿವು ಚೆನ್ನಾಗಿ ಬರುತ್ತೆ ಅವರಿಗೆ. ಆಮೇಲೆ ಆಮೇಲೆ ಅವರು ಭಾವನೆಗಳನ್ನು, ಆಮೇಲೆ ಎಮೋಷ್ನಲ್ ಏನು ಸ್ಟೆಬಿಲಿಟಿ ಅಂತ ನಾವು ಕರಿತೀವಿ. ಇವಾಗ ಯಾವುದೇ ಒಂದು ಅವ್ರು ಅಂದ್ಕೊಂಡಿದ್ದು ಆದಾಗ ಆಗಲಾರ್ದಾಗ ಏನೋ ಒಂದು ವಸ್ತು ಬೇಕಾಗಿರುತ್ತೆ, ಅದನ್ನು ತಗೊಳ್ಳೋಕ್ಕಾಗ್ದಾಗ, ಇಲ್ಲ ಯಾವುದೇ ಒಂದು ಕೆಲಸ ಮಾಡ್ಬೇಕು ಅಂದ್ಕೊಂಡಿರ್ತಾರೆ, ಅದನ್ನು ಮಾಡೋಕ್ಕಾಗದೇ ಇದ್ದಾಗ, ಎಷ್ಟೊಂದು ಜನ ತಡೆದಾಗ ಅವರಿಗೆ ಬೇಜಾರು, ದುಃಖ ಆಗುತ್ತೆ. ಆಗ ಅವರು ಹೇಗಿರಬೇಕು, ಹೇಗೆ ಅದನ್ನು ನಾವು ನಿಭಾಯಿಸಬೇಕು ಅನ್ನುವ ಕೆಲವು ಅಂಶಗಳನ್ನು ಅವು ಅವರು ಮಕ್ಕಳು ಕರೆಕ್ಟಾಗಿ ತಿಳ್ಕೋತಾರೆ. ಆಮೇಲೆ ಅದನ್ನು ಹೇಗೆ ಅವರು ಜೀವನ ಪೂರ್ತಿ ರೂಢಿಸ್ಕೋಬೇಕು. ಕೆಲವು ಸರಿ ಅವರಿಗೆ ಇಷ್ಟ ಆಗದ ಕೆಲವು ಕೆಲಸಗಳನ್ನು ಮಾಡ್ತಿರ್ತಾರೆ, ಆಮೇಲೆ ಇಷ್ಟ ಆಗುವ ಕೆಲಸಗಳನ್ನು ಬಿಡಬೇಕಾಗತ್ತೆ, ವಸ್ತುಗಳನ್ನು ತಗೊಳ್ಳೋದು ಬಿಡಬೇಕಾಗತ್ತೆ, ಕೆಲವು ಹವ್ಯಾಸಗಳನ್ನು ಅಂದರೆ ತುಂಬ ಟಿ ವಿ ನೋಡೋದು, ತುಂಬ ಮೊಬೈಲ್ ನೋಡೋದು, ಫ್ರೆಂಡ್ಸ್ ಜೊತೆಗೆ ಬರೀ ಆಟ ಆಡೋದು, ಆಮೇಲೆ ಹೆಂಗೆ ಬೇಕಂಗೆ ಮಾತಾಡೋದು, ಆಮೇಲೆ ಸುಳ್ಳು ಹೇಳೋದು, ಈ ಎಲ್ಲ ಚಟುವಟಿಕೆಗಳನ್ನು ನಾವು ಮಾಡಬಾರ್ದು ಅಂತ ಕಟ್ಟುನಿಟ್ಟಾಗಿ ಪೋಷಕರು ಹೇಳಬೇಕಾಗತ್ತೆ. ಹೀಗೆ ಬೇಡ ಇಲ್ಲ ಅಂತ ಹೇಳಿದಾಗ ಹೌದು ಇದು ತಪ್ಪು, ಇದು ಮಾಡಬಾರ್ದು ಅನ್ನುವ ಒಂದು ಪರಿಕಲ್ಪನೆ ಅವ್ರಿಗೆ ಬರುತ್ತೆ. ಆಮೇಲೆ ದುಂದು ವೆಚ್ಚ ಆಗೋದಿರ್ಬೋದು, ಆಮೇಲೆ ಬೇರೆಯವರು ಮಾಡಿದ್ದನ್ನು ನಾವು ಮಾಡಬೇಕು ಅನ್ನೋದನ್ನು ಒಂದು ಈ ಈಗ ಮಕ್ಕಳಲ್ಲಿ ಜಾಸ್ತಿ, ಯಾರಾದರೂ ಮಕ್ಕಳು ಏನಾದರೂ ಮಾಡ್ತಿದ್ರೆ ನಾವು ಅದನ್ನು ಮಾಡಬೇಕು. ಇವಾಗ ಯಾರೋ ಒಬ್ಬರು ತುಂಬ ಗ್ಯಾಜೆಟ್ಸ್ ಎಲ್ಲ ತೊಗೊಳ್ತಾ ಇದ್ದರೆ, ಅಂದರೆ ಇವಾಗ ಟ್ವೆಂಟಿ ಒನ್ ಇಯರ್ ಹುಡುಗ ಇದ್ದ, ತುಂಬ ಗ್ಯಾಜೆಟ್ಸ್ ಎಲ್ಲ ಅವ್ರಿಗೆ ಇಷ್ಟ ಇರುತ್ತೆ, ಮೊಬೈಲು, ಹೊಸ ಹೊಸ ತಾಂತ್ರಿಕತೆಯನ್ನು ಉಳ್ಳ ವಸ್ತುಗಳನ್ನು ತೊಗೊಳಕ್ಕೆ ಇಷ್ಟ ಇರುತ್ತೆ. ಅದನ್ನು ನೋಡಿ ನನಗೂ ತೊಗೋಬೇಕು ಅಂತ ಇನ್ನೊಂದು ಹುಡುಗ ಸ್ಟಾರ್ಟ್ ಮಾಡ್ತಾರೆ. ಹೀಗೆ ಹಲವಾರು ವಿಷಯಗಳು ಬೇರೆಯವ್ರು ನೋಡಿ ನಾವು ಈ ಥರ ಇರಬೇಕು ಅನ್ನೋದನ್ನು ಅವರು ಮಾಡ್ತಾ ಇರ್ತಾರೆ. ಅದಕ್ಕೆ ಕಡಿವಾಣ ಹಾಕಬೇಕಾಗತ್ತೆ ತಂದೆ ತಾಯಿಗಳು. ಆಗ ತಂದೆ ತಾಯಿರಲ್ಲಿ ಹಲವಾರು ಸರಿ ಯೋಚನೆ ಮಾಡ್ತಾರೆ, ನಾವು ಬೇಡ ಅಂದರೆ ನಮ್ಮ ಮಕ್ಳಿಗೆ ಬೇಜಾರಾಗುತ್ತೋ ಏನೋ, ನಮಗೆ ಗೌರವ ಸರಿಯಾಗಿ ಕೊಡ್ತಾರೋ ಇಲ್ಲೋ, ಆಮೇಲೆ ಬೇರೆ ತಂದೆ ತಾಯಿಯರ ಜೊತೆ ಹೋಲಿಸ್ಕೊಳ್ತಾರೋ ಏನೋ ನಮ್ಮನ್ನು, ಆಮೇಲೆ ಬೇರೆಯವರು ಬಂದಾಗ ಎಲ್ಲಿ ನಮಗೆ ಅಗೌರವದಿಂದ ಮಾತಾಡ್ತಾರೋ ನಮ್ಮ ಮಕ್ಕಳು, ಹೀಗೆ ಹಲವಾರು ವಿಷಯಗಳು ತಂದೆ ತಾಯಿಯರ ಮನಸ್ಸಲ್ಲಿ ಇರುತ್ತೆ. ಆದರೂ ಸಹ ಅವರ ಅವರ ಭಾವನೆಗಳು ಹೇಗಿದೆ ಅದು ಮುಖ್ಯ. ಆದರೂ ಸಹ ಅವರಿಗೆ ಯಾವುದು ಬೇಕು ಯಾವುದು ಬೇಡ ಅನ್ನುವ ನಿರ್ಧಾರ ನೀವೇ ಮಾಡಬೇಕಾಗತ್ತೆ, ಪೋಷಕರೇ ಮಾಡಬೇಕಾಗತ್ತೆ. ಆಗ ಅವರಿಗೆ ಸರಿ ಆಗದೇ ಇರೋದನ್ನು ಬೇಡ ಅಂತ ನೀವು ಹೇಳಬೇಕಾಗತ್ತೆ. ನೀನು ಇದನ್ನು ಮಾಡಬಾರ್ದು, ಯಾಕೆ ಮಾಡಬಾರ್ದು, ಇದನ್ನೆಲ್ಲ ನೀವು ಮೆಲ್ಲಕ್ಕೆ ಮಕ್ಕಳಿಗೆ ಹೇಳಬೇಕಾಗತ್ತೆ. ಎಷ್ಟು ಇಲ್ಲಿ ನಗರ ಪ್ರದೇಶದಲ್ಲಿ ಎಸ್ಪೆಷಲಿ ಮಕ್ಕಳು ಏನೇ ಹೇಳಿದ್ರೂ ಸಹ ತಂದೆ ತಾಯಿಗಳು ಇಲ್ಲ ಅಂತ ಹೇಳೋಕ್ಕೆ ಹಿಂದೇಟು ಹಾಕ್ತಾರೆ. ಇದರಿಂದ ಅವರಿಗೆ ಹಲವು ವರ್ಷಗಳಾದಮೇಲೆ ಅವರ ಒಂದು ಸೋಲನ್ನು ಇಲ್ಲ ಇಲ್ಲ ಯಾವುದೇ ಒಂದು ವಸ್ತು ತಗೊಳ್ದ ತೊಗೊಳಕ್ಕಾಗಲಿಲ್ಲ, ಅವರ ಪ್ರಕಾರ ಇರೋಕ್ಕಾಗಲಿಲ್ಲ ಅಂದರೆ ಅವರನ್ನು ಅವರು ನಿಭಾಯಿಸ್ಕೊಳ್ಳೋದೇ ತುಂಬ ಕಷ್ಟ ಆಗತ್ತೆ. ಸೊ ಇಲ್ಲಿ ಪೋಷಕರ ಪಾತ್ರ ತುಂಬ ಮುಖ್ಯವಾಗತ್ತೆ. ನಿಮ್ಮ ಮಕ್ಕಳು ಹೇಳಿದ್ದನ್ನೆಲ್ಲ ನಿಜವಾಗ್ಲೂ ಕೇಳಬೇಡಿ. ಅವ್ರಿಗೆ ಯಾವುದು ಸರಿ ಯಾವುದು ತಪ್ಪು ನೀವೇ ನಿರ್ಧಾರ ಮಾಡಿ ಅವರಿಗೆ ಸರಿಯಾಗಿ ತಿಳಿ ಹೇಳಿ. ಆಮೇಲೆ ಇದರಿಂದ ಹಲವಾರು ಅನುಕೂಲಗಳು ಮಕ್ಕಳಿಗಿದೆ. ಏನೆಲ್ಲ ಅನುಕೂಲಗಳು ಮಕ್ಕಳಿಗಿದೆ ಅಂತ ಹೇಳಿದರೆ, ಅವರಿಗೆ ಸೋಷಿಯಲ್ ಸ್ಕಿಲ್ಸ್ ಬರುತ್ತೆ. ಅಂದರೆ ಇವಾಗ ಯಾರೋ ಒಬ್ಬರು ಏನೋ ಒಂದು comment ಮಾಡಿದರು ನಿಮ್ಮ ಮಕ್ಕಳ ಬಗ್ಗೆ, ಅದು ನೆಗೆಟಿವ್ ಆಗಿತ್ತು ಅಂದ್ಕೊಳ್ಳಿ, ನಕಾರಾತ್ಮಕವಾಗಿ ಯಾವುದೋ ಒಂದು comment ಮಾಡಿದರು ನಿಮ್ಮ ಮಕ್ಕಳಿಗೆ, ಅದನ್ನು ಅವ್ರು ಹೇಗೆ ನಿಭಾಯಿಸಬೇಕು ಅವ್ರಿಗೆ ಗೊತ್ತಾಗತ್ತೆ. ನಿಮ್ಮ ಮಕ್ಳಿಗೆ ಹೇಗೆ ತೊಗೋಬೇಕು ಆ ಕಮೆಂಟನ್ನು, ಆಮೇಲೆ ಅದರಿಂದ ಹೇಗೆ ಹೊರಗೆ ಬರಬೇಕು, ಅವರು ಮತ್ತೆ ಮೂವ್ ಆನ್ ಹೇಗೆ ಆಗಬೇಕು, ಇದು ಅವರು ಕಲಿತಾರೆ. ಆಮೇಲೆ ಎಮೋಷ್ನಲ್ ಸ್ಟೆಬಿಲಿಟಿ ಅಂತ ನಾವೇನು ಕರಿತೀವಿ, ಬೇಜಾರಾಗೋದು, ದುಃಖ, ಅಳೋದು, ಇವೆಲ್ಲ ಭಾವನೆಗಳು ಜೀವನದಲ್ಲಿ ಇವು ಬಂದೇ ಬರುತ್ತೆ. ಯಾರಿಗೂ ಸಹ ದುಃಖ ಬರಲ್ಲ, ಅಳು ಬರಲ್ಲ, ಸಿಟ್ಟು ಬರಲ್ಲ, ಅಸಹನೆ ಇರಲ್ಲ ಅಂತ ಏನಿಲ್ಲ. ಎಲ್ಲ ಮನುಷ್ಯರಿಗೂ ಸಹ ಗ್ಯಾರಂಟಿ ಬಂದೇ ಬರುತ್ತೆ ಜೀವನದಲ್ಲಿ ಎಲ್ಲ ಭಾವನೆಗಳು. ಅದರಿಂದ ಅದರ ಅದರ ಜೊತೆಗೆ ನಾವು ಹೇಗೆ ಜೀವನವನ್ನು ನಡೆಸ್ತಾ ಇದ್ದೀವಿ ಅನ್ನೋದೇ ತುಂಬ ಮುಖ್ಯ. ಸೊ ಈ ಒಂದು ಸ್ಕಿಲ್, ಎಮೋಷ್ನಲ್ ಸ್ಟೆಬಿಲಿಟಿ ಸಹ ನಿಮ್ಮ ಮಕ್ಕಳಲ್ಲಿ ಜಾಸ್ತಿ ಇರುತ್ತೆ. ಆಮೇಲೆ ಅವರಿಗೆ ಸ್ವಲ್ಪ ವರ್ಷಗಳಾದಮೇಲೆ, ಅಂದರೆ ಈಗ ಐದು ವರ್ಷದಿಂದ ಇಪ್ಪತ್ತೊಂದು ವರ್ಷ ಮಗು ನಿಮ್ಮ ಜೊತೆಗಿದ್ದಾಗ, ಅಂದರೆ ಮಕ್ಕಳು ನಿಮ್ಮ ಜೊತೆಗಿದ್ದಾಗ ಅವರಿಗೆ ಒಂದೊಂದು ಒಂದೊಂದಾಗಿ ಅರ್ಥ ಆಗುತ್ತೆ. ಹೌದು, ಇದು ಕೆಟ್ಟದು, ಅದಕ್ಕೆ ಬೇಡ ಅಂತ ಹೇಳಿದ್ದಾರೆ ನಮ್ಮ ತಂದೆ ತಾಯಿಗಳು, ಇದು ನನಗೆ ಸರಿ ಇರಲ್ಲ, ಅದಕ್ಕೆ ಇದು ಬೇಡ ಅಂತ ಹೇಳಿದ್ದಾರೆ, ಹೀಗೆ ಮಾಡಿದ್ರೆ ಸರಿ ಅಂತ ನನಗೆ ಅವತ್ತು ಬೇಡ ಅಂತ ಹೇಳಿದರು. ಹೀಗೆ ಹಲವಾರು ವರ್ಷಗಳಾದಮೇಲೆ ನಿಮ್ಮ ಬಗ್ಗೆ ಅವರಿಗೆ ನಿಜವಾಗ್ಲೂ ಅತೀವ ಗೌರವ ನಿಜವಾಗ್ಲೂ ಬರುತ್ತೆ. ಆಮೇಲೆ ಒಂದೇ ಸರಿ ಒಂದೇ ವರ್ಷದಲ್ಲಿ ಯಾವುದೇ ಸಂಬಂಧ ಗಟ್ಟಿಯಾಗಲ್ಲ, ಅದು ಏನೇ ಇರ್ಬೋದು, ಯಾವುದೇ ಸಂಬಂಧ ಇರ್ಬೋದು. ಅದರಲ್ಲಿ ಮಗು ಮತ್ತು ಪೋಷಕರ ಸಂಬಂಧ ಹಲವು ವರ್ಷಗಳ ಸಂಬಂಧ. ಅದು ಒಂದೇ ಸರಿ ಮಕ್ಕಳು ನಿಮ್ಮ ಬಗ್ಗೆ ಗೌರವದ ಭಾವನೆ ಬರೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಒಂದು ನಡವಳಿಕೆ, ಆಮೇಲೆ ಮನೆಯಲ್ಲಿ ಚಟುವಟಿಕೆಗಳು, ನಿಮ್ಮ ಆಮೇಲೆ ನಡೆನುಡಿಗಳು ಬೇರೆಯವರ ಜೊತೆ, ಮಕ್ಕಳ ಜೊತೆ ನಿಮ್ಮ ನಡೆನುಡಿಗಳು, ಇವೆಲ್ಲ ಸಹ ಈ ಪ್ರಭಾವ ಬೀರುತ್ತೆ ನಿಮ್ಮ ಮಗುವಿನ ಮೇಲೆ. ಆಮೇಲೆ ಹಲವು ವರ್ಷಗಳಾದ ಮೇಲೆ ನಿಮ್ಮ ಮೇಲೆ ನಿಜವಾಗ್ಲೂ ಗೌರವ ಬರುತ್ತೆ. ಯಾಕೆ ಬೇಡ ಅಂತ ಹೇಳಿದರು ಅಂತ ಅವರಿಗೆ ಗೊತ್ತಾಗತ್ತೆ. ಆಮೇಲೆ ಅವರು ಪೋಷಕರ ಒಂದು ಸ್ಥಾನದಲ್ಲಿ ಇರಬೇಕಾದ್ರೆ ಯಾವುದು ಸರಿ ಯಾವುದು ತಪ್ಪು ಅನ್ನುವ ಒಂದು ಪರಿಕಲ್ಪನೆ ಅವರಿಗೆ ಗೊತ್ತಾಗತ್ತೆ. ಅವರು ಸಹ ಬೇಡ ಅಂತ ವರ್ಡನ್ನು ಯೂಸ್ ಮಾಡ್ತಾರೆ. ಅವರು ಕಲಿಕೆಯಲ್ಲಿರ್ಬೋದು, ಆಮೇಲೆ ಯಾವುದಾದ್ರೂ ಕ ಕೆಲಸಕ್ಕೆ ಸೇರ್ಬ ಸೇರಿರ್ಬೋದು, ಇಲ್ಲ ಸ್ನೇಹಿತರ ಜೊತೆ ಇರಬಹುದು, ಆದರೆ ಆಮೇಲೆ ಯಾವುದಾದ್ರೂ ಒಂದು ಸಂಬಂಧದ ಜೊತೆ ಇರಬಹುದು. ಅವರಿಗೆ ಯಾವುದು ಸರಿ ಯಾವುದು ತಪ್ಪು ಅಂತ ಗೊತ್ತಾಗತ್ತೆ. ನನಗಿದು ಬೇಡ, ಇದು ಒಳ್ಳೆಯದಲ್ಲ, ಇದು ನಿನಗೆ ಬೇಡ, ಇದು ನಿನಗೆ ಒಳ್ಳೆಯದಲ್ಲ, ಈ ಥರ ಮಾಡು ಅಂತ ಅವರಿಗೆ ಒಂದು ಪರಿಕಲ್ಪನೆ ಬರುತ್ತೆ, ಯಾವುದು ಕೆಟ್ಟದು ಯಾವುದು ಒಳ್ಳೆಯದು ಅಂತ. ನಾವು ಮಕ್ಕಳಿಗೆ ಸದಾ ಸರಿ, ನೀನು ಹೇಗೆ ಬೇಕಾ ಹಾಗೆ ಮಾಡು ಅಂತ ಹೇಳ್ತಾ ಹೋಗಿ ನೋ ಅನ್ನೋದು ಪದವನ್ನೇ ಯೂಸ್ ಮಾಡಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ಮಕ್ಕಳಿಗೆ ಮುಂದೆ ಅವರ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ. ಅದಕ್ಕೆ ಮಕ್ಕಳಿಗೆ ಸರಿ ಯಾವುದು ತಪ್ಪು ಯಾವುದು ಅನ್ನೋದನ್ನು ನೀವು ಗಮನಿಸಿ. ಅವರು ಯಾವುದೇ ಒಂದು ಅವರ ಜೀವನಕ್ಕೆ ಆಮೇಲೆ ಅವರ ಒಂದು ಸಕಾರಾತ್ಮಕ ಬೆಳವಣಿಗೆಗೆ ಯಾವುದು ತಪ್ಪಿರುತ್ತೋ ಅದನ್ನು ನೀವು ನೋ ಅಂತ ಹೇಳಿ ಆ ಮಕ್ಕಳಿಗೆ ತಡೆ ಹಿಡೀರಿ. ಅವ್ರು ಸ್ವಲ್ಪ ಬೇಜಾರಾದರೂ ಪರವಾಗಿಲ್ಲ ಸ್ವಲ್ಪ ದಿನ, ಆಮೇಲೆ ಅವ್ರಿಗೆ ಅರ್ಥ ಆಗುತ್ತೆ ಯಾಕೆ ಬೇಡ ಅಂತ ಹೇಳಿದ್ದಾರೆ ಅಂತ. ಯಾವುದೇ ಒಂದು ಭಯ ಬೇಡ, ಆತಂಕ ಬೇಡ. ಪೋಷಕರಲ್ಲಿ ಈಗ ಈಗಿನ ಜೀವನ ಶೈಲಿಯಲ್ಲಿ ಇಬ್ಬರೂ ಸಹ ಅಂದರೆ ಕೆಲ್ಸಕ್ಕೆ ಹೋಗೋರು ತಂದೆ ತಾಯಿಗಳು, ಮಕ್ಕಳು ಮನೇಲಿರ್ತಾರೆ, ಅವರು ಹೇಳಿದ್ದನ್ನೆಲ್ಲ ಕೊಡಿಸ್ತಿರ್ತಾರೆ, ಆಮೇಲೆ ಊಟ ಮಾಡಿಸ್ತಿರ್ತಾರೆ, ಹೊರಗಡೆ ಹೊರಗಡೆಯಿಂದ ತರಿಸ್ತಿರ್ತಾರೆ, ತಿನ್ನಿಸ್ತಿರ್ತಾರೆ, ಆಮೇಲೆ ಹೊರಗಡೆ ಸುತ್ತಾಡಿಸ್ತಿರ್ತಾರೆ. ಅವರು ಕೇಳಿದ್ದಕ್ಕೆ ಇಲ್ಲ ಅನ್ನುವ ಒಂದು ಪದನೇ ಇಲ್ಲ. ಹಾಗೆ ಇವಾಗ ಜೀವನ ಶೈಲಿಯನ್ನು ನಾವು ರೂಪಿಸ್ತಾ ಇದ್ದೀವಿ.
ಇದು ಮಕ್ಕಳ ಬೆಳವಣಿಗೆಗೆ ಸ್ವಲ್ಪ ಮಾರಕವಾಗುತ್ತೆ. ಅದಕ್ಕೆ ಪೋಷಕರು ಯಾವುದು ಸರಿ ಮಕ್ಕಳಿಗೆ, ಅದನ್ನು ಯಾವುದು ಹಿತವಾಗಿ ಬಳಸಬೇಕು, ಆಮೇಲೆ ಎಲ್ಲಿ ಬೇಡ ಅಂತ ಯೂಸ್ ಮಾಡಬೇಕು ವರ್ಡ್ಗಳನ್ನು ಅಂತ ನಿಮಗೆ ನಿಜವಾಗ್ಲೂ ಗೊತ್ತಾಗುತ್ತೆ. ಆಗ ನಿಮ್ಮ ಮಕ್ಕಳಿಗೆ ಇದನ್ನು ಮಾಡಬೇಡ ಅಂತ ಹೇಳಿ ಅವರಿಗೆ ಕಡಾಖಂಡಿತವಾಗಿ. ಆಮೇಲೆ ನೀವು ಹೀಗೆ ಹೇಳಿದಾಗ ಅವರಿಗೆ ಜೀವನದ ಚೌಕಟ್ಟುಗಳು ಗೊತ್ತಾಗುತ್ತೆ, ಯಾವುದು ಮಾಡಬೇಕು, ಯಾವುದು ಮಾಡಬಾರ್ದು, ಯಾವುದು ಸರಿ, ಯಾವುದು ತಪ್ಪು, ಈ ಥರದ ಪರಿಕಲ್ಪನೆ ಬೇಗ ಮಕ್ಕಳಲ್ಲಿ ಬರುತ್ತೆ. ಎಲ್ಲದಕ್ಕೂ ಸರಿ ಅಂತ ಹೇಳ್ಕೊಂಡೋದ್ರೆ ಅವರಿಗೆ ಯಾವುದೇ ಒಂದು ಕೆಟ್ಟದು ಮತ್ತು ಒಳ್ಳೆಯದು ಪರಿಕಲ್ಪನೆ ಬರೋದಕ್ಕೆ ತುಂಬ ವರ್ಷಗಳು ಹಿಡಿಯುತ್ತೆ. ಅಷ್ಟೊತ್ತಿಗೆ ಎಲ್ಲ ಸಮಯ ಮೀರೋಗಿರುತ್ತೆ. ಅದಕ್ಕೆ ಮಕ್ಕಳು ಚಿಕ್ಕ ಇರುವಾಗಲೇ, ಅಂದರೆ ಒಂದು ಐ ಎರಡು ಮೂರು ವರ್ಷ ಇರುವಾಗಲಿಂದಲೇ ನೀವು ಮನೆಯಲ್ಲಿ ಯಾವುದು ಮಾಡಬೇಕು, ಯಾವುದು ಮಾಡಬಾರ್ದು ವಿನಯವಾಗಿ ಹೇಳಿದರೆ ನಿಜವಾಗ್ಲೂ ಅವನ್ನ ರೂಢಿಸ್ಕೊಳ್ತಾರೆ. ಇದು ತುಂಬ ಮಕ್ಕಳಿಗೆ ಜೀವನದಲ್ಲಿ ಸಹಾಯವಾಗುತ್ತೆ. ಸೊ ಈ ವಿಷಯವನ್ನು ನಾನು ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು ಅಂದ್ಕೊಂಡಿದ್ದೆ. ಯಾವುದೇ ತಂದೆ ತಾಯಿ ಇರ್ಬೋದು, ನಿಮ್ಮ ಮಕ್ಕಳಿಗೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ಯೋಚನೆ ಮಾಡಿ ಅವರು ಮಾಡುವ ಕೆಲಸಗಳಲ್ಲಿ ಕೆಲವೊಂದು ಸರಿ ಮಾಡಬೇಡ, ಇಲ್ಲ ಅಂತ ವರ್ಡ್ಸ್ ಕೂಡ ಯೂಸ್ ಮಾಡಬಹುದು ನೀವು. ಇದು ಒಳ್ಳೆಯ ಒಂದು ಅವರು ಸಕಾರಾತ್ಮಕ ಜೀವನ ಶೈಲಿಯನ್ನು ರೂ ರೂಢಿಸ್ಕೊಳ್ಳೋಕ್ಕೆ ಮುಂದೆ ನಿಜವಾಗ್ಲೂ ಉಪಯೋಗ ಆಗುತ್ತೆ. ಆದಷ್ಟು ಎಲ್ಲರಿಗೂ ತಲುಪೋ ಥರ share ಮಾಡಿ. ಆಮೇಲೆ ಏನೇ ಒಂದು comment ಇದ್ದರೂ ಸಹ comment ಬಾಕ್ಸಲ್ಲಿ ನನಗೆ ತಿಳಿಸಿ. ಆಮೇಲೆ ಮತ್ತೆ ಮುಂದಿನ ಸರಿ ಒಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.